ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. RCB versus CSK ಪ್ರಮುಖ ಪಂದ್ಯ ಮುಕ್ತಾಯವಾಗಿದೆ. ಇನ್ನು RCB CSK ವಿರುದ್ಧ ಗೆಲ್ಲುವ ಮುಖಾಂತರ ಪ್ಲೇ ಆಫ್ಗೆ ಎಂಟ್ರಿ ಕೊಡ್ತು. ಬಟ್ ಈ ಒಂದು ಗೆಲುವಿಗೆ ಕಾರಣ ಏನಪ್ಪ ಅಂದರೆ ನಮ್ಮ ನಿಮ್ಮ ನೆಚ್ಚಿನ ಆಟಗಾರ ಯಶ್ ದಯಾಳ್ ಅಂತ ಇರ್ಬೋದು. ಇನ್ನು RCBಗೆ ಈತ ರಿಯಲ್ ಹೀರೋ. ಅಂದರೆ ಅಂದು 5 ಬಾಲ್ಗೆ 5 ಸಿಕ್ಸ್ ಹೊಡಿಸಿಕೊಂಡವನು ಇಂದು RCBಗೆ ಹೀರೋ ಆಗಿದ್ದು ಹೀಗೆ. ಅಂದರೆ RCB ತಂಡದ ಪರ ಇವರೇನಪ್ಪ ಅಂದರೆ ಪಿಕ್ ಮಾಡಿದ್ದ ಆ್ಯಕ್ಷನಲ್ಲಿ ನಾವು ಅಂದ್ಕೊಂಡ್ವಿ ಇದು ವರ್ಸ್ಟ್ ಪಿಕ್ ಅಂತ. ಬಟ್ ಇವರು ನಾನೇನಂತ ಇದೀಗ ಪ್ರೂವ್ ಮಾಡಿದರೆ. ಅಂದರೆ ಅಂದು ರಿಂಕು ಸಿಂಗ್ ಅವರಿಗೆ 5 ಬಾಲ್ಗೆ 5 ಸಿಕ್ಸ್ ಹೊಡೆಸಿಕೊಂಡು ಪಂದ್ಯ ಸೋಲಿಸಿದ್ದು ಈತನೇ. ಅಂದರೆ ಅಂದು KKR versus GT ಪಂದ್ಯ ನಡೆದಿತ್ತು. ಬಟ್ ಗೆಲುವಿಗೆ 31 ರನ್ ಬೇಕಾಗಿತ್ತು. ಹೀಗಾಗಿ ಈ ಒಂದು ಆಟಗಾರ Yash dayal bowling ಕೂಡ ಇದ್ರು. ಒಂದೆಂಡಲ್ಲಿ ರಿಂಕು ಸಿಂಗ್ ಬ್ಯಾಟಿಂಗ್ ಮಾಡ್ತಿರ್ಬೇಕಾದ್ರೆ ಈತ 5 ಬಾಲಿಗೆ 5 ಸಿಕ್ಸ್ ಹೊಡೆಸಿಕೊಂಡು ತಂಡವನ್ನು ಸೋಲಿಸಿದ. ಬಟ್ ಇಂದು ಅದೇ CSK ವಿರುದ್ಧ RCB ಪರ ಇವರು ಅದ್ಭುತವಾಗಿ ಬಾಲಿಂಗ್ ಮಾಡಿದರು. ಅಂದರೆ ಮೊದಲ ಬಾಲ್ ಸಿಕ್ಸ್ ಹೊಡಿಸ್ಕೊಂಡ್ರು. ಬಟ್ ನಾವೇನು ಅನ್ಕೊಂಡ್ವಿ ರಿಂಕು ಸಿಂಗ್ ಆದ ಥರ ಆಗುತ್ತೆ ಅಂತ. ಬಟ್ ಇವರೇನಪ್ಪ ಅಂದರೆ ನೆಕ್ಸ್ಟ್ ಕಮ್ ಬ್ಯಾಕ್ ಮಾಡಿದ್ದು. ಅಲ್ಲಿ ಮಹೇಂದ್ರ ಸಿಂಗ್ ಧೋನಿ ಅವರ ವಿಕೆಟ್ ಕೂಡ ಪಡೆದರು. But next back to back dot ಮಾಡುವ ಮೂಲಕ ನಮ್ಮ RCBಗೆ ಇವರು ಗೆಲುವು ತಂದುಕೊಟ್ರು. ಅಂದು 5 ಬಾಲಿಗೆ 5 ಸಿಕ್ಸ್ ಹೊಡಿಸಿಕೊಂಡವ ಇಂದು RCBಗೆ ರಿಯಲ್ ಹೀರೋ ಆಗಿದ್ದು ಹೀಗೆ ಅಂತ ಹೇಳ್ಬೋದು. ಹೀಗಾಗಿ ನಮ್ಮ RCB Yash Dayal ಅವರಿಂದ ಗೆದ್ದಿದಂತಾನೆ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಯಶ್ ದಯಾಳ್ ಬಗ್ಗೆ ನಿಮ್ಮ ಅನಿಸಿಕೆ ಇದ್ದರೆ ತಪ್ಪದ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. Thank you.